ನಮಸ್ಕಾರಗಳು ವಿದ್ಯಾರ್ಥಿ ಬಂಧುಗಳೇ. ಈ ವಿಡಿಯೋದಲ್ಲಿ ಎಸ್ ಎಲ್ ಸಿ ಸಮಾಜ ವಿಜ್ಞಾನ ಸಮಾಜ ವಿಜ್ಞಾನ ಭಾಗ ಎರಡು ಹತ್ತನೇ ತರಗತಿ ಭೂಗೋಳಶಾಸ್ತ್ರದಲ್ಲಿ ಬರುವಂತಹ ಇಪ್ಪತ್ತೊಂಬತ್ತನೇ ಪಾಠ ಭಾರತದ ನಿಸರ್ಗ ವಿಕೋಪಗಳು, ಅಧ್ಯಾಯ ಇಪ್ಪತ್ತೊಂಬತ್ತು ನೈಸರ್ಗಿಕ ವಿಕೋಪಗಳು. ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳು ಈ ವಿಡಿಯೋದಲ್ಲಿದ್ದಾವೆ. ಇದರ ಉಪಯೋಗವನ್ನು ಮಾಡಿಕೊಳ್ಳಿ ಪ್ರಿಯ ಮಿತ್ರರೇ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಭ್ಯಾಸಗಳು ಪ್ರಶ್ನೆಗಳು ಈ ರೀತಿ ಇದ್ದಾವೆ, ಗಮನಿಸಿ. ಫಸ್ಟ್ ಮೇನ್ ಮಾತ್ರ ಇದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಒಂದರಿಂದ ಎಂಟು ಪ್ರಶ್ನೆಗಳಿದ್ದಾವೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ ಬನ್ನಿ ಮಕ್ಕಳೇ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ನೈಸರ್ಗಿಕ ವಿಕೋಪಗಳು ಎಂದರೇನು?
ಉತ್ತರ.
ಪ್ರಾಕೃತಿಕವಾಗಿ ಸಂಭವಿಸುವ ಮಾನವನ ಪ್ರಾಣ, ಆಸ್ತಿ ಪಾಸ್ತಿ ಸೇರಿದಂತೆ ನೈಸರ್ಗಿಕ ಸಂಪತ್ತುಗಳ ನಾಶಕ್ಕೆ ಕಾರಣವಾಗುವ ವಿನಾಶಕಾರಿ ಘಟನೆಗಳನ್ನು ನೈಸರ್ಗಿಕ ವಿಪತ್ತುಗಳು ಎನ್ನುವರು. ಎರಡನೇ ಪ್ರಶ್ನೆ, ಚಂಡಮಾರುತಗಳ ಪರಿಣಾಮಗಳಾವುವು? ಉತ್ತರ, ಈ ಪ್ರಶ್ನೆಗೆ ಉತ್ತರವನ್ನು ನಾನು ಸಮಾಜ ವಿಜ್ಞಾನ ಟೆಕ್ಸ್ಟ್ ಬುಕ್ಕಿನಿಂದ ನೇರವಾಗಿ ತೆಗೆದುಕೊಂಡಿದ್ದೇನೆ. ಚಂಡಮಾರುತದ ಪರಿಣಾಮಗಳು. ಫಸ್ಟ್ ಪಾಯಿಂಟ್, ಚಂಡಮಾರುತ ಅಪ್ಪಳಿಸಿದ ಪ್ರದೇಶದ ಜನಜೀವನವೇ ಸಂಪೂರ್ಣ ಮಾರ್ಪಾಡು ಹೊಂದುವುದು. ಸೆಕೆಂಡ್ ಪಾಯಿಂಟ್, ಅಪಾರ ಸಾವು ನೋವು ಉಂಟಾಗುತ್ತದೆ. ಥರ್ಡ್ ಪಾಯಿಂಟ್, ಸಾಗರದ ಅಲೆಗಳು ಒಳನಾಡಿಗೆ ಚಾಚಿ ಜಲರಾಶಿಗಳು ಲವಣಯುಕ್ತವಾಗುತ್ತವೆ. ಫೋರ್ತ್ ಪಾಯಿಂಟ್, ಬೆಳೆಗಳು ಸಂಪೂರ್ಣ ನಾಶವಾಗುತ್ತವೆ. ಫಿಫ್ತ್ ಪಾಯಿಂಟ್, ಸಾರಿಗೆ ಸಂಪರ್ಕ, ವಿದ್ಯುತ್ ಸೌಕರ್ಯ, ಜನಜೀವನ ಅಸ್ತವ್ಯಸ್ತವಾಗುವುದು. ಸಿಕ್ಸ್ತ್ ಪಾಯಿಂಟ್, ಚಂಡಮಾರುತಗಳು ನಿಂತ ನಂತರ ಸಾಂಕ್ರಾಮಿಕ ರೋಗಗಳು ಅಂದರೆ ಪಾಂಡಮಿಕ್ ಡಿಸೀಸ್ ಹರಡುತ್ತವೆ. ಮೂರನೇ ಪ್ರಶ್ನೆ, ಪ್ರವಾಹಗಳೆಂದರೇನು? ಉತ್ತರ, ಅತ್ಯಧಿಕ ಮಳೆ ಸುರಿದಾಗ, ಹಿಮ ಕರಗಿದಾಗ ನದಿಗಳ ನೀರಿನ ಪ್ರಮಾಣವು ಅವುಗಳ ಪಾತ್ರದ ಸಾಮರ್ಥ್ಯಕ್ಕಿಂತಲೂ ಹೆಚ್ಚಾಗಿ ನದಿ ದಂಡೆಗಳ ಇಕ್ಕೆಲಗಳಲ್ಲಿ ಅಂದರೆ ಎರಡು ಬದಿಗಳಲ್ಲಿ, ಎಡಬದಿ ಮತ್ತು ಬಲಬದಿಗಳಲ್ಲಿ ಉಕ್ಕಿ ಹರಿಯುವುದನ್ನು ಪ್ರವಾಹ ಎನ್ನುವರು. ನಾಲ್ಕನೇ ಪ್ರಶ್ನೆ, ಭೂಕುಸಿತ ಎಂದರೇನು? ಉತ್ತರ, ಪರ್ವತಗಳ ಅಥವಾ ಬೆಟ್ಟಗಳ ಮೇಲ್ಭಾಗದಿಂದ ಜಾರು ಗುಂಟ ಕೆಳಗೆ ಜಾರುವ ಭೂರಾಶಿ ಭೂಕುಸಿತ.
ಕಡಿತಾದ
ಐದನೇ ಪ್ರಶ್ನೆ, ಭೂಕಂಪ ಎಂದರೇನು? ಉತ್ತರ, ಭೂಮಿಯ ಒಳಗಿನ ಆಂತರಿಕ ಶಕ್ತಿಯಿಂದ ಅನಿರೀಕ್ಷಿತವಾಗಿ ಭೂಮಿಯ ಮೇಲ್ಪದರವು ಕಂಪಿಸುವುದನ್ನು ಭೂಕಂಪ ಎನ್ನುವರು. ಇದನ್ನು ಇಂಗ್ಲಿಷಲ್ಲಿ ಅರ್ಥ್ಕ್ವೇಕ್ ಅಂತ ಕರೀತಾರೆ. ಆರನೇ ಪ್ರಶ್ನೆ, ಪ್ರವಾಹಗಳು ಉಂಟಾಗಲು ಕಾರಣಗಳು ಮತ್ತು ಭಾರತದಲ್ಲಿ ಪ್ರವಾಹಗಳಿಗೆ ಒಳಪಡುವ ಪ್ರದೇಶಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ ಸ್ಟೂಡೆಂಟ್ಸ್. ಉತ್ತರ, ಪ್ರವಾಹಗಳು ಉಂಟಾಗಲು ಕಾರಣಗಳು, causes of floods. First point, monsoon ಮಳೆ ಅನಿಶ್ಚಿತ, ಕೆಲವು ವೇಳೆ ಅತ್ಯಧಿಕ ಮಳೆ ಬೀಳುವುದರಿಂದ ಪ್ರವಾಹಗಳು ಉಂಟಾಗುತ್ತವೆ. ಸೆಕೆಂಡ್ ಪಾಯಿಂಟ್, ನದಿಯ ಪಾತ್ರಗಳಲ್ಲಿ ಹೂಳು ತುಂಬಿ ನೀರು ಇಕ್ಕೆಲಗಳಲ್ಲಿಯೂ ಹರಿದು ಪ್ರವಾಹಗಳು ಉಂಟಾಗುತ್ತವೆ. ಥರ್ಡ್ ಪಾಯಿಂಟ್, ಅಣೆಕಟ್ಟು ಹಾಗೂ ಇತರ ಅಡ್ಡಕಟ್ಟೆಗಳು ಒಡೆದು ಒಮ್ಮೆಲೆ ಬಿಡುಗಡೆಯಾಗುವ ನೀರಿನಿಂದ ಪ್ರವಾಹಗಳು ಉಂಟಾಗುತ್ತವೆ. ಫೋರ್ತ್ ಪಾಯಿಂಟ್, ನದಿಗಳು ಪಾತ್ರವನ್ನು ಬದಲಾಯಿಸುವುದರಿಂದಲೂ ಪ್ರವಾಹಗಳು ಉಂಟಾಗುತ್ತವೆ. ಫಿಫ್ತ್ ಪಾಯಿಂಟ್, ಚಂಡಮಾರುತಗಳಿಂದ ಅಪಾರ ಮಳೆ ಬೀಳುವುದು ಸಹ ಪ್ರವಾಹಗಳಿಗೆ ಕಾರಣವಾಗುವುದು. ಸಿಕ್ಸ್ತ್ ಪಾಯಿಂಟ್, ಸಮುದ್ರಗಳ ಮಧ್ಯದಲ್ಲಿ ಭೂಕಂಪನಗಳು ಸಂಭವಿಸುವುದರಿಂದಲೂ ಪ್ರವಾಹಗಳು ಉಂಟಾಗುತ್ತವೆ. ಮೇಲಿನ ನೈಸರ್ಗಿಕ ಕಾರಣಗಳಷ್ಟೇ ಅಲ್ಲದೆ ಮಾನವಿಕ ಕಾರಣಗಳಾದ ಮಾನವಿಕ ಕಾರಣಗಳು ಅಂದರೆ ಮನುಷ್ಯ ಮಾಡುವಂಥ ಕೆಲಸಗಳು.
ಅರಣ್ಯನಾಶ, ಸರಿಯಾದ ರೀತಿಯಲ್ಲಿ ಕಟ್ಟಿರದ ಸೇತುವೆಗಳು ಮತ್ತು ಒಡ್ಡುಗಳು, ನದಿ ಪಾತ್ರದ ಒತ್ತುವರಿ, ಅಕ್ರಮವಾಗಿ ಭೂ ಬಳಕೆಯಲ್ಲಾಗುತ್ತಿರುವ ಬದಲಾವಣೆ ಮುಂತಾದವುಗಳು ಪ್ರಮುಖವಾಗಿವೆ. ಭಾರತದಲ್ಲಿ ಪ್ರವಾಹಗಳಿಗೆ ಒಳಪಡುವ ಪ್ರದೇಶಗಳು. ಭಾರತದಲ್ಲಿ ಪ್ರವಾಹಕ್ಕೆ ಒಳಪಡುವ ಪ್ರದೇಶಗಳು ಈ ಕೆಳಕಂಡಂತಿವೆ. ಫಸ್ಟ್ ಒನ್, ಗಂಗಾ ನದಿಯ ಉಪನದಿಗಳಾದ ಯಮುನಾ, ಗಂಡಕ್, ಕೋಸಿ, ಘಾಗ್ರಾ ನದಿಗಳು ಉತ್ತರ ಪ್ರದೇಶ ಮತ್ತು ಬಿಹಾರಗಳಲ್ಲಿ ಪ್ರವಾಹವನ್ನುಂಟು ಮಾಡುತ್ತವೆ. ಸೆಕೆಂಡ್ ಒನ್, ದಾಮೋದರ ಮತ್ತು ಸುವರ್ಣರೇಖಾ ನದಿಗಳು ಛತ್ತೀಸ್ಗಢ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಪ್ರವಾಹವನ್ನುಂಟು ಮಾಡುತ್ತವೆ. ಥರ್ಡ್ ಒನ್, ಬ್ರಹ್ಮಪುತ್ರ ಮತ್ತು ಇದರ ಉಪನದಿಗಳಾದ ದಿಹಾಂಗ್, ದಿಬಾಂಗ್, ಸುಬನ್ಸಿರಿ ಮತ್ತು ಲೋಹಿತ್ ಹಾಗೂ ಅಸ್ಸಾಂ ಕಣಿವೆಯ ಕೆಲವು ನದಿಗಳಿಂದ ಅಸ್ಸಾಂನಲ್ಲಿ ಪ್ರವಾಹ ಉಂಟಾಗುತ್ತವೆ. ಫೋರ್ತ್ ಒನ್, ಹಿಮಾಲಯ ಪರ್ವತಗಳಲ್ಲಿ ಮೇಘಸ್ಫೋಟದಿಂದ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಸಿಕ್ಕಿಂಗಳಲ್ಲಿ ಆಗಿಂದಾಗ್ಗೆ ಕ್ಷಿಪ್ರ ಪ್ರವಾಹಗಳುಂಟಾಗುತ್ತವೆ. ಫಿಫ್ತ್ ಒನ್, ನರ್ಮದಾ, ತಪತಿ, ಸಬರಮತಿ ಮತ್ತು ಮಹಿ ನದಿಗಳು ವರ್ಷದ ಕೆಲವು ದಿನಗಳಲ್ಲಿ ಗುಜರಾತ್ ರಾಜ್ಯದಲ್ಲಿ ಪ್ರವಾಹ ಉಂಟುಮಾಡುತ್ತವೆ.
Sixth one.
ಕರ್ನಾಟಕದಲ್ಲಿ ಕೃಷ್ಣಾ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ, ಭೀಮಾ, ದೋಣಿ, ಬೆಣ್ಣೆಹಳ್ಳ ಮುಂತಾದ ನದಿಗಳು ಮಳೆಗಾಲದಲ್ಲಿ ರಭಸವಾಗಿ ಹರಿದು ಪ್ರವಾಹವನ್ನುಂಟು ಮಾಡುತ್ತವೆ. ಏಳನೇ ಪ್ರಶ್ನೆ, ಕಡಲ ಕೊರೆತ ಎಂದರೇನು? ಅದರ ನಿರ್ವಹಣೆಯನ್ನು ತಿಳಿಸಿ. ಉತ್ತರ, ಸಮುದ್ರದ ಅಲೆಗಳಿಂದ ತೀರ ವಲಯವು ಸವೆಸಲ್ಪಡುವುದನ್ನು ಕಡಲ ಕೊರೆತ ಎನ್ನುವರು. ಕಡಲ ಕೊರೆತದ ನಿರ್ವಹಣೆ ಅಂದರೆ ಮ್ಯಾನೇಜ್ ಹೇಗೆ ಮಾಡೋದು ಕಡಲ ಕೊರೆತವನ್ನು ಅನ್ನುವುದನ್ನು ಗಮನಿಸುವುದಾದರೆ, ಫಸ್ಟ್ ಪಾಯಿಂಟ್, ತೀರ ಪ್ರದೇಶದಲ್ಲಿ ಮರಳು ಮತ್ತು ಗಣಿಗಾರಿಕೆ ನಿಷೇಧ. ಸೆಕೆಂಡ್ ಪಾಯಿಂಟ್, ತೀರ ಪ್ರದೇಶದುದ್ದಕ್ಕೂ ಸಮುದ್ರ ಗೋಡೆ ತಡೆಗೋಡೆಗಳ ನಿರ್ಮಾಣ. ಥರ್ಡ್ ಪಾಯಿಂಟ್, ತೀರದುದ್ದಕ್ಕೂ ದಪ್ಪ ಬಂಡೆಗಳ ರಾಶಿ ಹಾಕುವುದು. ಫೋರ್ತ್ ಪಾಯಿಂಟ್, ತೀರದುದ್ದಕ್ಕೂ ಮ್ಯಾಂಗ್ರೋವ್ ಅರಣ್ಯಗಳನ್ನು ಬೆಳೆಸುವುದು. ಎಂಟನೇ ಪ್ರಶ್ನೆ, ಭೂಕಂಪದ ಪರಿಣಾಮಗಳನ್ನು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಿಳಿಸಿ. ಉತ್ತರವನ್ನು ಗಮನಿಸೋಣ. ಈ ಪ್ರಶ್ನೆಗೂ ಸಹ ಉತ್ತರವನ್ನು ನಾನು ಸಮಾಜ ವಿಜ್ಞಾನ ಟೆಕ್ಸ್ಟ್ ಬುಕ್ಕಿನಿಂದಲೇ ತೆಗೆದುಕೊಂಡಿದ್ದೇನೆ. ಉತ್ತರ, ಭೂಕಂಪದ ಪರಿಣಾಮಗಳು. ಫಸ್ಟ್ ಪಾಯಿಂಟ್, ಜನರ ಸಾವು ನೋವು ಮತ್ತು ಆಸ್ತಿಪಾಸ್ತಿಗಳಿಗೆ ಹಾನಿ. ಸೆಕೆಂಡ್ ಪಾಯಿಂಟ್, ಸಾರಿಗೆ ಸಂಪರ್ಕ ಕಡಿತ. ಥರ್ಡ್ ಪಾಯಿಂಟ್, ರೋಗಗಳ ಹರಡುವಿಕೆ. ಫೋರ್ತ್ ಪಾಯಿಂಟ್, ಸಾಗರದ ಅಲೆಗಳು ದಡಗಳಿಗೆ ಅಪ್ಪಳಿಸುವಿಕೆ. Fifth point, tsunami. Sixth point, ನದಿಯ ದಿಕ್ಕು ಬದಲಾಗುವಿಕೆ ಇತ್ಯಾದಿ ಎಕ್ಸೆಟ್ರಾ. ಭೂಕಂಪದ ಮುನ್ನೆಚ್ಚರಿಕೆಯ ಕ್ರಮಗಳು. ಫಸ್ಟ್ ಪಾಯಿಂಟ್, ಭೂಕಂಪನ ಸಂಭವನೀಯ ವಲಯಗಳಲ್ಲಿ ಬಹು ಅಂತಸ್ತಿನ ಕಟ್ಟಡಗಳನ್ನು ನಿಷೇಧಿಸುವುದು. ಸೆಕೆಂಡ್ ಪಾಯಿಂಟ್, ಈ ವಲಯಗಳಲ್ಲಿ ಕಟ್ಟಡಗಳನ್ನು ಹಗುರವಾದ ವಸ್ತುಗಳಿಂದ ನಿರ್ಮಿಸುವುದು. ಥರ್ಡ್ ಪಾಯಿಂಟ್, ಕಟ್ಟಡಗಳು ಸ್ಥಿತಿಸ್ಥಾಪಕತ್ವ ಗುಣವನ್ನು ಹೊಂದುವಂತೆ ನಿರ್ಮಿಸುವುದು. ಫೋರ್ತ್ ಪಾಯಿಂಟ್, ಭೂಕಂಪ ಸಂಭವಿಸಿದಾಗ ಹೇಗೆ ಪ್ರತಿಕ್ರಿಯಿಸಬೇಕು ಎಂಬ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡುವುದು. ಫಿಫ್ತ್ ಪಾಯಿಂಟ್, ಭೂಕಂಪ ಸಂಭವಿಸಬಹುದಾದ ಪ್ರದೇಶಗಳಿಗೆ ಶೀಘ್ರ ವೈದ್ಯಕೀಯ ಸೇವೆ ಸಿಗುವಂತೆ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವುದು. ಡಿಯರ್ ಸ್ಟೂಡೆಂಟ್, ಇದುವರೆಗೂ ಅಧ್ಯಾಯ ಇಪ್ಪತ್ತೊಂಬತ್ತು ಭೂಗೋಳಶಾಸ್ತ್ರದಲ್ಲಿ ಬರುವಂತಹ ನೈಸರ್ಗಿಕ ವಿಕೋಪಗಳು ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.